ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂತಹ ಜೀವನಾಡಿಯಾಗಿರುವಂತಹ ಒಂದೆರಡು ಮೂರು ಡ್ಯಾಮ್ಗಳು, ಒಂದೆರಡು ಮೂರು ಸಣ್ಣ ಪುಟ್ಟ ಕೆರೆ ಕಟ್ಟೆಗಳು, ಸಣ್ಣ ಪುಟ್ಟ ಚೆಕ್ ಡ್ಯಾಮ್ಗಳು, ಇವು ಆ ಭಾಗದ ರೈತರಿಗೆ ಜೀವನಾಡಿಯಾಗಿರ್ತದೆ. ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ಗೋಪಿನಾಥಂ ಡ್ಯಾಮ್ ಆಗ್ಬೋದು, ಮಿಣ್ಣತ್ತು ಹಳ್ಳ ಡ್ಯಾಮ್ ಆಗ್ಬೋದು, ಈ ಕಡೆ ನಿಮ್ಮ ಸಂತೆಖಾನೆ ಆಗ್ಬೋದು, ಅದಾಗಲೇ ಇಲ್ಲ. ಮತ್ತು ಆ ಮಾರ್ಟಳ್ಳಿ ಮತ್ತು ನಾಲ್ ರೋಡ್ ಭಾಗದ ಜನರಿಗೆ ಕೀರಪಾತಿ ಎಂಬ ಅಣೆಕಟ್ಟು, ಆ ನೀರು ಹಳ್ಳ ಇದೆಯಲ್ಲ, ಅದು ಅತ್ಯಂತ ಅಮೂಲ್ಯವಾದದ್ದು. ಆ ನೀರು ಹರಿದು ಹೋಗ್ತಿದ್ರೆ ಅದು ವೇಸ್ಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲಿಗೆ ಅದು ಕೀರಪಾತಿ ಒಂದು ಅಣೆಕಟ್ಟು ಮತ್ತು ಸಾಧಕ ಪ್ರದೇಶಗಳನ್ನು ಜನರ ರೈತರುಗಳಿಗೆ ಅನುಕೂಲ ಆಗುತ್ತೆ ಮತ್ತು ಅಂತರ್ಜಲ ಹೆಚ್ಚಿಸುವಂಥದ್ದು, ಕುಡಿಯೋ ನೀರು ಸಮಸ್ಯೆ ಬಗೆಹರಿಸುವಂಥದ್ದು, ಎಲ್ಲದಕ್ಕೂ ಅನುಕೂಲವಾಗುವಂತಹ ಒಂದು ಕೀರಪಾತಿ ಅಣೆಕಟ್ಟು ಜಾಗವನ್ನು ಅಲ್ಲಿ ಮಾರ್ಟಳ್ಳಿ ಭಾಗದಲ್ಲಿದೆ. ಆದರೆ ಅದು ಆ ಕೀರೆಪಾತಿಗೆ ಬರುವಂಥ ನೀರು ರಾಮಾಪುರ ಭಾಗದಿಂದ ಸುತ್ತಮುತ್ತಲ ಎಲ್ಲ ಪ್ರದೇಶಗಳ ಬೆಟ್ಟಗುಡ್ಡಗಳಿಂದ ಕೀರಪಾತಿ ಹಳ್ಳ ಇದೆಯಲ್ಲ, ಆ ಹಳ್ಳದ ಪ್ರದೇಶಗಳು ಹೇಗಿದೆ ಅನ್ನೋದನ್ನು ಎಷ್ಟೋ ಜನ ನೋಡೋಕ್ಕೆ ಸಾಧ್ಯನೇ ಆಗಿರಲ್ಲ. ನಾನು ಕೂಡ 88ರಿಂದ ಆ ಹಳ್ಳಗಳನ್ನು ಹೋಗಿ ಎಲ್ಲೂ ಕೂಡ ನಾನು ಹೋಗೋಕ್ಕಾಗಿಲ್ಲ. ನಾನು ಮಾಧ್ಯಮದಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ಆ ಭಾಗದಲ್ಲಿ ಭಾಳಷ್ಟು ಕಡೆ ಹೋಗಿದ್ರಿಂದ ಅಲ್ಲಿ ಹೋಗಿಲ್ಲ. ಅದು ಅತ್ಯಂತ ದಟ್ಟಾರಣ್ಯ ಪ್ರದೇಶಗಳಲ್ಲಿರುವಂತಹ ಜಾಗ, ಅಪಾಯಕಾರಿ ಜಾಗ ಇರುವಂತಹ ಜಾಗ ಮತ್ತು ಪ್ರಾಣಾಪಾಯದಿಂದ ಹೋದರೆ ಸಿಕ್ಕಾಕೊಂಡ್ರೆ ವಾಪಸ್ ಬರೋಕ್ಕಾಗದಿರೋ ಜಾಗ, ಆನೆಗಳ ಜಾಗ ಮತ್ತು ಕಾಡು ಕ್ರೂರಂಬಗಳು ವಾಸಿಸುವಂಥ ಜಾಗ ಆಯಿತಾ. ಅಂಥ ಜಾಗದಲ್ಲಿ ಶಾಸಕ MR ಮಂಜುನಾಥ್ ಅವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಒಂದಿಬ್ಬರು ಅಧಿಕಾರಿಗಳ, MI ಅಧಿಕಾರಿಗಳನ್ನು ಕರ್ಕೊಂಡು ಆ ಕಾಡಲ್ಲಿ, ಆ ಹಳ್ಳದಲ್ಲಿ ತಾವು ಒಂದು ಮೂರ್ನಾಲ್ಕು ಜನರ ಜೊತೆ ಯಾವುದೇ ಸಿಬ್ಬಂದಿಗಳಿಲ್ಲದೆ, ಯಾವುದೇ ಸಹಾಯ ಇಲ್ಲದೆ ತಾವೇ ಮುನ್ನಡೆದು ಅದೆಲ್ಲವನ್ನು ಪರಿಶೀಲನೆ ಮಾಡಿದ್ರು. ಮತ್ತು ಅಲ್ಲಿ ಏನಾಗಿದೆ, ಏನಾಗಬೇಕು ಅನ್ನೋದು ಅವರ ಕಾನ್ಸೆಪ್ಟ್ ಇತ್ತಲ್ಲಿ. ಆದರೆ ಗುರಿ ಏನಿತ್ತು ಅಂದರೆ ಅದು ಎಷ್ಟು ಉದ್ದ ಇದೆ, 2-3 ಕಿಲೋಮೀಟ್ರ್ ಆಗ್ಬೋದು, 3-4 ಕಿಲೋಮೀಟ್ರ್ ಅದು ಆ ಹಳ್ಳದಲ್ಲೇ ನಡ್ಕೊಂಡು ಹೋದರು. ಅದೊಂದು ವಿಶೇಷ. ಮತ್ತು ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾತಕ್ಕೆ ಹೋಗ್ತಾ ಇದ್ದಾರೆ, ಏನು ಮಾಡ್ತಾರೆ ಅಂತ ಅಲ್ಲಿರೋ ಅಧಿಕಾರಿಗಳಿಗಾಗಲಿ ಒಂದು 3-4 ಜನ ಜೊತೆಲಿದ್ದ ಒಂದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅವರು ಲೊಕೇಶನ್ ಇಟ್ಕೊಂಡ್ರು, ಅಲ್ಲಿ ಏನೇನು ಅಂತ ಹುಡುಕಿದ್ರು, ಅಲ್ಲಿ ಏನು ಸಮಸ್ಯೆ ಆಗಿದೆ, ಅಲ್ಲಿ ಏನಾಗಬೇಕಾಗಿದೆ, ಏನಾಗಿಲ್ಲ ಹಳ್ಳದಲ್ಲಿ, ಮತ್ತು ಅಲ್ಲಿ ನೀರು ಹೆಂಗೆ ತಡೀತಾ ಇದೆ, ನೀರು ಯಾಕೆ ಹೋಗ್ತಾ ಇಲ್ಲ, ನೀರು ಸಮಸ್ಯೆ ಏನಾಗ್ತಾ ಇದೆ, ಮತ್ತು ಅಲ್ಲಿ ಬರಬೇಕಾದ ನೀರು ಎಲ್ಲಿಂದ ಬರ್ತದೆ, ಆ ನೀರು ಎಲ್ಲಿಗೆ ಸೇರ್ತದೆ, ಅದು ಎಲ್ಲಿಂದ ಬರ್ತಾ ಇದೆ, ಎಲ್ಲವನ್ನು ಪೂರ್ಣ ಮಾಹಿತಿಯೊಂದಿಗೆ ಶಾಸಕ MR ಮಂಜುನಾಥ್ ಅವರು MI ಅಧಿಕಾರಿ ನಿರಂಜನ್ ಅವರ ಜೊತೆ ಕಾಲ್ನಡಿಗೆಯಲ್ಲಿ ಹೋದರು. ಅಲ್ಲಿಗೆ ಅವರು ಹೋಗಿದ್ದೊಂದು ವಿಶೇಷ ಅಂತ ಹೇಳ್ಬೋದು. ಮತ್ತು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಪ್ರಾಣಾಪಾಯಕಾರಿ ಜಾಗ. ಒಬ್ಬ ಶಾಸಕರಾದವರು ಆ ಜಾಗಕ್ಕೆ ಅಷ್ಟು ಸುಲಭವಾಗಿ ಯಾವುದೇ ಭದ್ರತೆ ಇಲ್ಲದೆ, ಯಾರ ಸಹಾಯ ಇಲ್ಲದೆ ಅಲ್ಲಿಗೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಬಹುಶಃ ಆ ಕಾಡೊಳಗಡೆ ಹಳ್ಳದಲ್ಲಿ ನಡ್ಕೊಂಡು ಹೋಗಿರೋದು ಭಾರಿ ಒಂದು ಅಪಾಯಕಾರಿ ಜಾಗ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಬಟ್ ಶಾಸಕರು ಹೋಗಿದ್ದೇನೋ ರೈತರಿಗೆ ಜನರಿಗೂ ಅನುಕೂಲ ಆ ಕೆಲಸನ ಮಾಡಬಹುದು, ಕೈಗೆತ್ಕೊಂಡು ಮಾಡೇ ಮಾಡ್ತಾರೆ. ಕಬಿನಿ ಕಾಲುವೆ ಆಗ್ಬೋದು, ಮತ್ತು ನೀರಾವರಿ ಯೋಜನೆಗಳಾಗ್ಬೋದು, ಈ ರಸ್ತೆಗಳ ಸಮಸ್ಯೆ ಆಗ್ಬೋದು, PWD ರಸ್ತೆಗಳು ಏನೇನಾಗಬೇಕು ಅನ್ನೋದು ಪ್ರಾಜೆಕ್ಟ್ಗಳಾಗ್ಬೋದು. ಒಟ್ಟಾರೆ ಮಂಜುನಾಥ್ ಅವರು ಕೈಗೆತ್ತಿಕೊಂಡಿರುವ ಪ್ರಾಜೆಕ್ಟ್ಗಳು ಅತ್ಯಂತ ಅದ್ಭುತ ಮತ್ತು ಕಠೋರ. ಇನ್ನೂ ಯಾರು ಕೈ ಹಾಕಿಲ್ಲ ಅಥವಾ ಕೈ ಹಾಕ್ದಿರೋಕ್ಕಾಗದೇ ಇರುವಂಥ ಜಾಗಗಳನ್ನು ಹುಡುಕಿ ಹುಡುಕಿ ಮಾಡ್ತಾ ಇದ್ದಾರೆ ಅಂದರೆ ಅದು ವಿಶೇಷ. ಅದು ಭಾಳಷ್ಟು ಜನ ರೈತರಿಗೆ ಅನುಕೂಲಕರ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಅದು ರಾಜಕೀಯ ದುರುದ್ದೇಶ ಇರೋದಿಲ್ಲ, ರಾಜಕೀಯ ಉದ್ದೇಶನೂ ಅಲ್ಲ ಅದು. ತಾನೊಬ್ಬ ಶಾಸಕನಾಗಿ ಜವಾಬ್ದಾರಿಯಿಂದ ಇಂಥ ಜಾಗಗಳಲ್ಲಿ ಏನು ಮಾಡಿದ್ದಾರೆ, ಯಾವ ಅಧಿಕಾರಿನೂ ಕೂಡ ಸುಳ್ಳು ಹೇಳಿ ಮೋಸ ಮಾಡಿ ಇದು ಹಂಗಾಗೋಯ್ತು ಹೀಗಾಗೋಯ್ತು ಇದು ಹೀಗೆ ಮಾಡಬೇಕು ಅಂತ ಏನು ಪಲಾಯನವಾದಿಗಳಿಗೆಲ್ಲ ಮಂಜುನಾಥ್ ಅವ್ರ ಜೊತೆ ಇಲ್ಲಿ ಅವಕಾಶ ಇಲ್ಲ. ಅವ್ರೇನು ಜಗಳ ಆಡಲಿಲ್ಲ, ಬಾಯಿಗೆ ಬಂದ ಬೈಲಿಲ್ಲ, ಕೆಟ್ಟದಾಗಿ ಮಾತಾಡಲಿಲ್ಲ, ಬೇರೆ ಬೇರೆ ಥರ ಏನು ಹೇಳಲಿಲ್ಲ. ಆದರೆ ಅದು ಏನಾಗಿದೆ ತೋರಿಸ್ ನಡ್ರಿ ನನಗೆ, ಅದು ಜಾಗ ಎಲ್ಲಿದೆ ನಡೀರಿ, ಅದು ಏನಾಗಬೇಕು ನಾನೇ ಖುದ್ದಾಗಿ ನೋಡ್ತೀನಿ ನಡ್ರಿ, ಆಗಬೇಕು ಸರ್ಕಾರದಿಂದ ಏನಾಗಬೇಕು ಅದನ್ನು ನಾನು ಮಾಡಿಸ್ತೀನಿ ಒಂದು ಹಠ, ಛಲ ಮತ್ತು ಗುರಿ ಇದೆರಡು ಇದ್ದರೆ ಏನಾದರೂ ಮಾಡೋಕ್ಕೆ ಸಾಧ್ಯ ಅನ್ನೋದಕ್ಕೆ ಮಂಜುನಾಥ್ ಅವರು ಈ ಅಪಾಯಕಾರಿ ಜಾಗಕ್ಕೆ ಹೋಗಿರೋದೊಂದು ವಿಶೇಷ. ಹಾಗಾಗಿ ಇದನ್ನು ನಾವು ವೀಕ್ಷಕರಿಗಾಗಿ ಚಿತ್ರೀಕರಣ ಮಾಡಲೇಬೇಕಾಯಿತು ಅನಿವಾರ್ಯವಾಗಿ. ಯಾಕಂದರೆ ಮಂಜುನಾಥ್ ಅವರು ಏನು ಮಾಡ್ತಾರೆ ಏನು ಮಾಡಿಲ್ಲ ಅನ್ನೋದು ಕೂಡ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು. ಸಾರ್ವಜನಿಕ ವಿಚಾರ, ಇದೇನು ಮುಚ್ಚುಮರೆ ಇಲ್ಲ ಅಂತೇನಿಲ್ಲ, ಅಲ್ಲೇನು ಅಲ್ಲಿ ಗುಟ್ಟಾಗಿ ಮಾಡೋಂಥ ಕೆಲಸ ಏನೂ ಇಲ್ಲ. ಹಳ್ಳದ ನೀರು ಸರಿಯಾಗಿ ಹೋಗ್ತಾ ಇದೆಯಾ, ಅದು ಕೀರಪಾತಿಗೆ ಹೇಗೆ ಸೇರಬೇಕು, ಯಾಕೆ ಸೇರ್ತಾ ಇಲ್ಲ, ಏನು ತೊಂದರೆಗಳಿದೆ, ಅಡ್ಡ ಏನಿದೆ, ಎಲ್ಲಿ ಚೆಕ್ ಡ್ಯಾಮ್ಗಳಾಗಬೇಕು, ಎಲ್ಲಿ ನೀರು ನಿಲ್ಲಬೇಕು, ಪ್ರಾಣಿಗಳಿಗೂ ಅನುಕೂಲ ಆಗಬೇಕು ಕುಡಿಯೋ ನೀರಿಗೆ, ರೈತರಿಗೂ ಅನುಕೂಲ ಆಗಬೇಕು, ಅಂತರ್ಜಲ ಹೆಚ್ಚಿಸ್ಬೇಕು ಅಂದರೆ ಏನೇನು ಮಾಡಬೇಕು, ಎಲ್ಲೆಲ್ಲಿ ತಡೀತಾ ಇದೆ ನೀರು, ಎಲ್ಲೆಲ್ಲಿ ಸಮಸ್ಯೆ ಇದೆ, ಎಲ್ಲಿ ಎತ್ತರ ಮಾಡಬೇಕು, ಸ್ವಲ್ಪ ಸ್ಟೋರೇಜ್ ಎಲ್ಲಾಗಬೇಕು, ಇವೆಲ್ಲವನ್ನು ಶಾಸಕ MR ಮಂಜುನಾಥ್ ಅವರು ಸ್ಪಷ್ಟವಾಗಿ ಅಧಿಕಾರಿ ನಿರಂಜನ್ ಅವರಿಗೆ ಮತ್ತು ಅವ್ರ ಸಿಬ್ಬಂದಿಗಳಿಗೆ ಸೂಚನೆ ಮಾಡಿದರು. ಅವರು ಹೇಳುತ್ತಿದ್ದಂಥ ಮಾಹಿತಿಗಳನ್ನು ನೋಡಿದಾಗ ಅವ್ರು ತಗೊಂಡಿದ್ದಂಥ ಎಲ್ಲ ಮಾಹಿತಿಗಳನ್ನು ಮೊದಲೇ ಪೂರ್ಣವಾಗಿ ಎಲ್ಲವನ್ನು ತಗೊಂಡಿದ್ದರು ಅವರು. ಆ ಸಾರ್ವಜನಿಕರಿಂದ, ರೈತರಿಂದ ಮತ್ತು ಆ ಭಾಗದ ಜನರಿಂದ ಏನೇನು ಸಮಸ್ಯೆ ಇದೆ ಅಂತ ಮೊದಲೇ ತಗೊಂಡಿದ್ದರು. ಹಾಗಾಗಿ ಅದಕ್ಕೆ ಯಾವುದೇ ಥರ ಅಡ್ಡಿ ಆತಂಕ ಇಲ್ಲ. ಒಬ್ಬ ಶಾಸಕರು ಏನು ಮಾಡಬಹುದು, ಎಲ್ಲೆಲ್ಲಿ ಏನು ಮಾಡಬಹುದು ಅನ್ನೋದನ್ನು ಖುದ್ದಾಗಿ ಶಾಸಕರು ಖುದ್ದಾಗಿ ಪರಿಶೀಲನೆ ಮಾಡಿದ್ರು. ಪ್ರಮುಖವಾಗಿ ಶನಿವಾರ ಜುಲೈ 13ನೇ ತಾರೀಕು ಉಡುತರಹಳ್ಳಿ ಪ್ರದೇಶದಲ್ಲಿರುವಂಥ MI ಅಂದರೆ ಸಣ್ಣ ನೀರಾವರಿ ಯೋಜನೆಯ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳನ್ನು ಖುದ್ದಾಗಿ ಪರಿಶೀಲನೆ ಮಾಡಿದ್ರು. ದಿಢೀರ್ ಭೇಟಿ ಕೊಟ್ಟರು. ಆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನರೇಗಾ ಕೆಲಸ ನಡೀತಾ ಇದೆಯಾ ಇಲ್ವಾ ತೋರ್ಸ್ ನಡ್ರಿ, ಅದನ್ನಾರು ನೋಡ್ತೀನಿ ನಡ್ರಿ, ಅದು ಎಲ್ಲಿ ಎಲ್ಲೆಲ್ಲಿ ರೈತರು ಕೆಲಸ ಮಾಡ್ತಾರೆ, ಮಹಿಳೆಯರು ಎಲ್ಲಿ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರು. ಅಲ್ಲೊಂದು ಜಾಗದಲ್ಲಿ ಅವರು ನಾಲ್ ರೋಡ್ ಬಳಿ ಹೋದಂದಾಗ ಮಂಚಾಪುರ ನಾಲ್ ರೋಡು ಆ ಕಡೆ ಚಾನಲ್ಗಳಲ್ಲಿ ರೈತರು ಕೆಲಸ ಮಾಡ್ತಿರೋ ಮಹಿಳೆಯರು ನಿಜವಾಗ್ಲೂ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾಯಿದ್ದಾರೆ ಇಲ್ವೋ ಅನ್ನೋದನ್ನು ಸಣ್ಣ ನೀರಾವರಿ ಅಧಿಕಾರಿಗಳ ತಂಡದ ತೋರಿಸ್ನಟ್ರಿ ಅಂತ ಹೋಗಿ ಅಲ್ಲಿ ಕಾಲುವೆಯಲ್ಲಿ ಕೆಲಸ ಮಾಡ್ತಿರೋ ಸುಮಾರು ಮಹಿಳೆಯರನ್ನ ಹೋಗಿ ಖುದ್ದಾಗಿ ಮಾತಾಡಿಸಿದ್ರು. ಅಲ್ಲಿ ಸಮಸ್ಯೆಗಳನ್ನು ಕೇಳಿದ್ರು. ಅವರ ಅವರ ನಿವಾಸಿಗಳಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಖುದ್ದಾಗಿ ಪರಿಶೀಲನೆ ಮಾಡಿದ್ರು ಅನ್ನೋದೊಂದು ವಿಶೇಷ. ಜೊತೆಗೆ ಅವ್ರ ಸಾರ್ವಜನಿಕ ಮುಖಂಡರುಗಳು, ಅವ್ರ ಬೆಂಬಲಿಗರು, JDS ಮುಖಂಡರುಗಳು ಅನೇಕರು ಈ ಸಂದರ್ಭದಲ್ಲಿ ಜೊತೆಗಿದ್ದರು. ಹೇಳಬೇಕು ಅಂದರೆ ಹಿರಿಯ JDS ಮುಖಂಡರುಗಳಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಾಗೇಂದ್ರ ಮೂರ್ತಿ ಬಾಬು, ಮಣಗಳ್ಳಿ ಶಿವಪ್ಪ ಮತ್ತು ಮದನಹಳ್ಳಿ ಲಿಂಗರಾಜು, ದಿನ್ನಹಳ್ಳಿ ಮಹದೇವು, ಸತ್ಯಮಂಗಲ ಮಹದೇವು, ಮತ್ತು ಪೊನ್ನಾಚಿ DK Raju, ಹೀಗೆ ಎಲ್ಲ ಮುಖಂಡರುಗಳು ಭಾಳಷ್ಟು ಜನ ಬಂದಿದ್ದರು ಅವ್ರ ಜೊತೆಗೆ. ಮತ್ತು ಭಾಳಷ್ಟು ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಎಲ್ಲ ಅವ್ರ ಬೆಂಬಲಿಗರು, ಮುಖಂಡರುಗಳು ಖುದ್ದಾಗಿ ಶಾಸಕರ ಜೊತೆ ಬಂದರು. ಎಲ್ಲೆಲ್ಲಿ ಚಾನಲ್ ಸಮಸ್ಯೆಗಳಿದೆ, ಸ್ಥಳೀಯ ಮುಖಂಡರುಗಳಿದ್ದರು ಪ್ರಮುಖವಾಗಿ, ಆಯಾ ಪಂಚಾಯಿತಿ ವ್ಯಾಪ್ತಿಗಳು, ಆ ರಾಮಪುರ ಹೋಬಳಿ ಮುಖಂಡರುಗಳು ಅವ್ರು ಯಾರ್ಯಾರಿದ್ದರು, ಅವ್ರಿಗೆ ಏನು ಸಮಸ್ಯೆಗಳಿದೆ ಅಂತ ಮೊದಲೇ ಅವ್ರ ಹತ್ರ ಪೂರ್ಣವಾದ ಮಾಹಿತಿಗಳನ್ನ ತಗೊಂಡಿದ್ದರು. ಅಲ್ಲಿ ಏನು ಸಮಸ್ಯೆಗಳಿದೆ, ರೈತರ ಸಮಸ್ಯೆಗಳೆಲ್ಲಿದೆ ಮತ್ತು ಚಾನಲ್ ಸಮಸ್ಯೆ ಎಲ್ಲಿದೆ ಮತ್ತು ಸ್ಥಳೀಯ ಸಮಸ್ಯೆ ಏನಿದೆ, ಗ್ರಾಮ ಪಂಚಾಯತಿ ಸಮಸ್ಯೆ ಏನಿದೆ, ಗ್ರಾಮ ಪಂಚಾಯತಿಯಿಂದ ಕೊಡ್ತಿರುವ ಕೆಲಸಗಳು ಸರಿಯಾಗಿ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಖುದ್ದಾಗಿ ಪರಿಶೀಲನೆ ಮಾಡಿದ್ರು. ಇದು MI ಕೆಲಸಗಳು ಮತ್ತು ನರೇಗಾ ಕೆಲಸಗಳನ್ನು ಖುದ್ದಾಗಿ ಪರಿಶೀಲನೆ ಮಾಡೋದು ಒಂದು ವಿಶೇಷ. ಯಾಕೆಂದರೆ ಎಲ್ಲೋ ಒಂದು ಕಡೆ ಗುದ್ಲಿ ಪೂಜೆ ಮಾಡಿ ಮಮಟಿ ಗುದ್ಲಿ ಆರೆ ಹಿಡಿದು ಒಂದಿನ ಪಲಾಯನವಾದಿ ಆದಮೇಲೆ ಮುಗೀತು ಆ ಕೆಲಸ, ಅದು ಆಗುತ್ತೋ ಆಗಿಲ್ವೋ ಅನ್ನೋದು ಯಾರೂ ನೋಡಿಲ್ಲ. ಅದು ಭಾಳ ಪ್ರಮುಖವಾದ ವಿಷಯ. ಅಂದರೆ ಕೆಲಸ ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದೇ ಪ್ರಮುಖವಾದಂಥ ಇಲ್ಲಿ ವಿಶೇಷ. ಮತ್ತು ಆಗಬೇಕಾಗಿರೋ ವಿಷಯನ ನಿಜವಾಗಲೂ ಎಲ್ಲಿದೆ ಅಂತ ಮಾಡಬೇಕು. ಇಂಟೀರಿಯರ್ ಕಾಡ್ಗಂತೂ ಯಾರೂ ಹೋಗೋಕ್ಕಾಗಲ್ಲ. ಅಂಥ ಪ್ರದೇಶಗಳಲ್ಲೂ ಕೂಡ ಶಾಸಕರು ಖುದ್ದಾಗಿ ಹೋಗಿ ಅದನ್ನು ಪರಿಶೀಲನೆ ಮಾಡೋದೊಂದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಒಂದಷ್ಟು ಅಪಾಯಕಾರಿ ಜಾಗಗಳಿಗೂ ಹೋಗಬೇಕಾಯಿತು. ಅದನ್ನು ಶಾಸಕರು ಹೋಗಿದ್ದವರ ಒಂದು ಎದೆಗಾರಿಕೆ ಅಂತ ಹೇಳ್ಬೋದು, ಮೆಚ್ಚುವಂಥ ವಿಷಯ ಅಂತ ಹೇಳ್ಬೋದು. ಅದು ಬೇಕಾಗಿತ್ತ ಅಂತ ಅನಿವಾರ್ಯವಾಗಿ ಇದಕ್ಕೆ ಇದೇನು ಅವಶ್ಯಕತೆ ಇತ್ತು, ಒಬ್ಬ ಶಾಸಕರು ಇಷ್ಟೆಲ್ಲ ಪ್ರಾಣವನ್ನು ಲೆಕ್ಕಿಸ್ದಲ್ಲಿಗೆಲ್ಲ ಹೋಗ್ಬೇಕಾಗಿತ್ತ ಅನ್ನೋದೊಂದು ಭಾಳಷ್ಟು ಅಚ್ಚರಿ ವಿಷಯಗಳು ಮುಖಂಡರುಗಳ ಚರ್ಚೆ ಆಗ್ತಿತ್ತು ಅದು. ಆದರೂ ಕೆಲವು ಜಾಗಗಳಿಗೆ ಹೋಗಿದ್ರು ಅವರು. ಆ ಜಾಗಗಳಲ್ಲಿ ಹೋಗಿ ಅಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಪರಿಶೀಲನೆ ಮಾಡಿದ್ರು. ಮತ್ತು ನರೇಗಾ ಕೆಲಸವನ್ನು ನೋಡೋದೊಂದು ವಿಶೇಷ. ಕಾಮಗಾರಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ, ಸುಳ್ಳು ಹೇಳ್ತಾರಾ ಇಲ್ವಾ ಅನ್ನೋದನ್ನೆಲ್ಲ ನೋಡಿದ್ರು. ಶಾಸಕ MR Manjunath ಈ ಸೂಕ್ಷ್ಮ ಗ್ರಹಿಕೆ ಇದೆಯಲ್ಲ, ಅದು ಬಹಳ ಮೆಚ್ಚುವಂಥ ವಿಷಯ. ಯಾಕೆ ಏನು ಅನ್ನೋದನ್ನು ಯಾರು ನೀನು ಜಗಳ ಆಡ್ತಿಲ್ಲ, ಯಾರು ನೀನು ಬೈಲಿಲ್ಲ, ಯಾವ ಅಧಿಕಾರಿ ನೀನು ಮಾತಾಡಲಿಲ್ಲ. ತಮಗೆ ಗೊತ್ತಿರುವಂಥ ಎಲ್ಲ ಮಾಹಿತಿಗಳನ್ನು ಸ್ಪಷ್ಟವಾಗಿ ತಗೊಂಡ್ರು, ಸ್ಪಷ್ಟವಾಗಿ ಹೇಳಿದ್ರು, ಸ್ಪಷ್ಟವಾಗಿ ಸೂಚನೆ ನೀಡಿದ್ರು. ಯಾವುದೂ ಅಸ್ಪಷ್ಟವಾಗಿರಲಿಲ್ಲ ಅವ್ರದ್ದು, ಎಲ್ಲ ಸ್ಪಷ್ಟತೆಯಿಂದಲೇ ಇತ್ತು, ನೇರವಾಗೇ ಇತ್ತು. ಯಾವ ಅಧಿಕಾರಿಗಳಿಗಾಗಲಿ ಮತ್ತು ಅಲ್ಲಿನ ಸಾರ್ವಜನಿಕರಿಗೆ ಏನಾಗಬೇಕು ನೋಡಿ. ಚಾನಲ್ಗಳು ಕೆಲವು ಕಡೆ ಎಲ್ಲ ಬಹಳ ಶಿಲ್ಟ್ಗಳು ಬೆಳೆದಿದೆ. ಅದು ಎಷ್ಟು ವರ್ಷಗಳಾಗಿದೆಯೋ ಆ ಚಾನಲ್ ಕ್ಲೀನ್ ಮಾಡಿ, ಎಡದಂಡ ನಾಲೆ, ಬಲದಂಡ ನಾಲೆಗಳು ಮತ್ತು ಇವೆಲ್ಲ ಪ್ರಾಬ್ಲಮ್ಗಳಿದೆ. ಇವೆಲ್ಲವೂ ಇದ್ದರೆ ಹೇಗೆ ರೈತರಿಗೆ ನೀರು ಸೇರ್ತದೆ ಮತ್ತು ಆ ಚಾನಲ್ಗಳಿಂದ ಹೇಗೆ ನೀರು ಹೋಗ್ತದೆ ಅನ್ನೋದು ದೊಡ್ಡ ಸಮಸ್ಯೆ. ಆದರೂ ಜನ ಒಂದಷ್ಟು ಜನರು ದೂರುಗಳನ್ನು ಕೊಟ್ಟಿದ್ದರು ಶಾಸಕರಿಗೆ. ಶಾಸಕರು ತಮ್ಮ ಅವಧಿಯಲ್ಲಿ ಈ ಕೆಲಸಗಳನ್ನು ಮಾಡಬೇಕು ಅನ್ನೋದು ಹಠ ಛಲ ಇದ್ದಂಗೆ ಕಾಣ್ತಾ ಇದೆ. ಅದನ್ನು ಮಾಡೋದಕ್ಕೋಸ್ಕರನೇ ಅವರು ಖುದ್ದಾಗಿ ಸಾರ್ವಜನಿಕರು, ರೈತರನ್ನ ಅಲ್ಲಲ್ಲಿ ಕೇಳಿದ್ರು, ಇನ್ನೇನಿದೆ ತೋರಿಸ್ ನಡ್ರಿ, ನೀವು ಏನು ಪ್ರಾಬ್ಲಮ್ ಇದೆ, ಅದೆಷ್ಟು ಕಾಲುವೆಗಳು ಕೆಲಸ ಆಗಬೇಕು ನೋಡ್ರಿ, ಈ ಥರ ತೋರಿಸ್ ನಡ್ರಿ ನನಗೆ ಅಂತ ಹೇಳ್ತಾಯಿದ್ರು. 1 2 3 ಅಂತ ಹೇಳಿದ್ರು ಒಪ್ತಿರ್ಲಿಲ್ಲ. ನಮಗೆ 8 ಕಡೆ ಪ್ರಾಬ್ಲಮ್ ಇದೆ, 6 ಕಡೆ ಪ್ರಾಬ್ಲಮ್ ಇದೆ, 3 ಕಡೆ ಪ್ರಾಬ್ಲಮ್ ಇದೆ ಅಂದರೆ ಶಾಸಕರು ಒಪ್ಪಲಿಲ್ಲ. ಎಷ್ಟು ಪ್ರಾಬ್ಲಮ್ ಇದೆ ಅಷ್ಟು ತೋರಿಸ್ ನಡ್ರಿ ನನಗೆ ಅಂತ ಹೇಳ್ತಾಯಿದ್ರು. ಅಷ್ಟನ್ನು ಖುದ್ದಾಗಿ ಶಾಸಕರು ಅಧಿಕಾರಿಗಳ ಜೊತೆ, ತಂಡದ ಜೊತೆ, ಅವರ ಬೆಂಬಲಿಗರ ಜೊತೆ ಹೋಗ್ತಾಯಿದ್ರು. ಅಲ್ಲಿ ಏನು ಸಮಸ್ಯೆ ಇದನ್ನು ಪರಿಶೀಲನೆ ಮಾಡಿದ್ರು. ಅದೊಂದು ಪ್ರಮುಖವಾದ ವಿಚಾರ. ಇದೆಲ್ಲವೂ ಒಂದಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಆಗಬೇಕಾಗಿರೋಂಥ ಕೆಲಸ. ಅದೇನು ಇವತ್ತ ಹೇಳಿದ ತಕ್ಷಣ ನಾಳೆ ಆಗ್ಬಿಡೋ ಕೆಲಸಗಳಲ್ಲ ಇವೆಲ್ಲ. ಇದಕ್ಕಾಗಿ ಸರ್ಕಾರ ಅನುದಾನ ಬಿಡುಗಡೆ ಆಗಬೇಕು, ಎಸ್ಟಿಮೇಟ್ಗಳಾಗಬೇಕು, ಸರ್ಕಾರದಿಂದ ಒಂದಷ್ಟು ಗ್ರ್ಯಾಂಟ್ಸ್ಗಳನ್ನ ಮೀಸಲಾಗಿಡಬೇಕು. PWD ರಸ್ತೆ ಆಗ್ಬೋದು, ಈ ಥರ ಈ ಸಣ್ಣ ನೀರಾವರಿ ಕೆಲಸ ಆಗ್ಬೋದು, ಕಬಿನಿ ಕಾಲುವೆ ರಸ್ತೆಗಳಾಗ್ಬೋದು, ಅಂತಾರಾಜ್ಯ ರಸ್ತೆಗಳಾಗ್ಬೋದು, ಸ್ಟೇಟ್ ಹೈವೇಗಳಾಗ್ಬೋದು, ಯಾವುದೇ ಕೆಲಸ ಆಗಬೇಕಾ ಅಂತಂದರೂ ಅದಕ್ಕೆ it's take more time ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಮಂಜುನಾಥ್ ಅವರು ತಾಳ್ಮೆಯಿಂದ ತಮ್ಮ ಸಮಯವನ್ನು ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಅಧಿಕಾರಿಗಳು ಯಾರೂ ಬರೋಕ್ಕೂ ರೆಡಿ ಇಲ್ಲ ಅಂತ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳನ್ನ ಕರೆಸ್ಕೊಂಡು ಬಿಡುವಿನ ವೇಳೆಯಲ್ಲಿ ದಯವಿಟ್ಟು ಬಂದು ಈ ಕ್ಷೇತ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡಿ ಅಂತೇಳಿ ಜಿಲ್ಲಾ ಮಟ್ಟದ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದಿದ್ದಾರೆ. ಕರೆದು ಎಲ್ಲವನ್ನು ಪರಿಶೀಲನೆ ಮಾಡಿದ್ದಾರೆ. ಅಲ್ಲಿ ಎಷ್ಟು ಮಟ್ಟಿಗೆ ಸಮಸ್ಯೆಗಳಿದೆ ಅಂತಂದರೆ ಅದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಇದು ಭಾಳ ವರ್ಷಗಳಿಂದ ಇರುವಂಥ ಸಮಸ್ಯೆ. ಈ ಸಮಸ್ಯೆಗಳನ್ನು ಯಾರು ಕೇಳ್ತಾರೆ, ಯಾರು ಬಗೆಹರಿಸ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿತ್ತು. ಮಂಜುನಾಥ್ ಅವರು ಖುದ್ದಾಗಿ ಹೋಗಿರೋದೊಂದು ವಿಶೇಷ. ಹೋಗಿ ತಗ್ಗಂಗೆ ಈ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಸಹಕಾರ ಮತ್ತು ಸಲಹೆ ಪಡೆದು ಸ್ಥಳೀಯ ಜನರ ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಅಷ್ಟಕ್ಕೆ ರೈತರು ನಿಟ್ಟುಸಿರು ಬಿಡೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ಮೂಡಲಧ್ವನಿ ಸ್ಥಳಕ್ಕೆ ಭೇಟಿ ನೀಡಿದ್ದೊಂದು ಅಲ್ಲಿಗೆ ಹೋಗಬೇಕಾಗಿತ್ತು, ಅನಿವಾರ್ಯ ಹೋಗಬೇಕಾಗಿತ್ತು. ಆಕಸ್ಮಿಕ ಹೋಗಿದ್ದಲ್ಲಿಗೆ ಹೋಗಬೇಕು ಅಂತಲೂ ಹೋಗಲಿಲ್ಲ ನಾವೇ. ಆಕಸ್ಮಿಕವಾಗಿ ಯಾರೋ ಒಬ್ಬರು ಮುಖಂಡರ ಮುಖಾಂತರ ನಾವು ಹೋಗಬೇಕಾಯಿತು, ಹೋದ್ವಿ. ಶಾಸಕ ಮಂಜುನಾಥ್ ಅವರ ಈ ಕಾರ್ಯವೈಖರಿ ನೋಡಿದ್ವಿ, ಅದು ಹೇಗಿದೆ ಎಂಬುದನ್ನು ಮತ್ತು ಪ್ರಮುಖವಾಗಿ ಮಂಜುನಾಥರು ಏನು ತೀರ್ಮಾನ ಕೈಗೊಳ್ತಾರೆ ಇಂಥ ವಿಷಯಗಳಲ್ಲಿ ಅಂತ ಯೋಚನೆ ಮಾಡಿದ್ವಿ. ಇವತ್ತಿನ ಪೂರ್ಣ ಭೇಟಿ ಸಣ್ಣ ನೀರಾವರಿ ಇಲಾಖೆಯನ್ನು ಸಂಪೂರ್ಣವಾಗಿ ಅವರು ಟಾರ್ಗೆಟ್ ಮಾಡಿದರು. ಇಲ್ಲಿ ಜೊತೆಗೆ PWD ಇಲಾಖೆಗಳ ರಸ್ತೆಗಳನ್ನು ಕೂಡ ಹೋಯ್ತಾ ಚರ್ಚೆ ಮಾಡ್ಕೊಂಡು ಹೋಗಿದ್ದಾರೆ. ಯಾವ ಭಾಗದಲ್ಲಿ ಯಾಕೆ, ಯಾವ ಭಾಗದಲ್ಲಿ ರಸ್ತೆಗಳದ್ದು ಏನೇನು ಕೆಲಸಗಳಾಗಬೇಕು, ಎಲ್ಲೆಲ್ಲಿ ಟೆಂಡರ್ ಆಗಬೇಕು, ಎಲ್ಲಿ ಹಣ ಬಿಡುಗಡೆ ಆಗಬೇಕು ಅನ್ನೋದು. ಹಾಗಾಗಿ ಮಂಜುನಾಥ್ ಅವರು ಅದನ್ನು ಎಲ್ಲವನ್ನ ಬೇಗ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ, ಯಾವುದನ್ನು ಮಾಧ್ಯಮದ ಜೊತೆ ಯಾವುದನ್ನು ಹಂಚ್ಕೊಳ್ಳಿಲ್ಲ. ಅದನ್ನು ಪೂರ್ಣ ಕೆಲಸ ಆಗಲಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಸ್ಟಿಮೇಟ್ಗಳಾಗಲಿ, ಸರ್ಕಾರದ ಮಟ್ಟದಲ್ಲಿ ಸ್ಯಾಂಕ್ಷನ್ಗಳಾಗಲಿ, ಹಣ ಬಿಡುಗಡೆ ಆಗಬೇಕು, ಇವೆಲ್ಲ ತುಂಬ ಕೆಲಸಗಳಿದೆ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ರು. ಅದಕ್ಕೆ ಏನೇನು ಮಾಡಬೇಕು ಸಿದ್ಧತೆಗಳನ್ನು ಸರ್ಕಾರ ಮಟ್ಟದಲ್ಲಿ ನಮ್ಮ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ, ನನ್ನ ಕೈಲಿ ಏನೊಬ್ಬ ಶಾಸಕನಾಗಿ ನಾನೇನು ಮಾಡಬಹುದು ಅನ್ನೋದು ಪ್ರಮುಖವಾದ ಅಂಶ ಅಂತ ಹೇಳ್ತಾ ಬಂದ ಮುಖಂಡರುಗಳು ಮತ್ತು ಅಧಿಕಾರಿಗಳಿಗೆ ಕೆಲವು ಸ್ಪಷ್ಟ ಸೂಚನೆಗಳನ್ನು ನೀಡಿದರು. ಬರೀ ಬಾಯಿ ಮಾತು ಹೇಳಿದ್ರೆ ಆಗಲ್ಲ, ನಮಗೆ ಅಧಿಕೃತವಾಗಿ ತೋರಿಸ್ಬೇಕು ನೀವು. ಎಲ್ಲ ಒಂದು ಕಡೆ ಅಲ್ಲಿದೆ ಇಲ್ಲಿದೆ ಸಮಸ್ಯೆ ಹೇಳಬೇಡಿ, ನೇರವಾಗಿ ನಿಮ್ಮ ಊರಿಗೆ ಏನು ಕೆಲಸ ಆಗಬೇಕು, ನಿಮ್ಮ ಭಾಗದಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ಖುದ್ದಾಗಿ ಹೇಳಿ ಅಥವಾ ಅಂತ ಹೇಳಿದ್ರು. ಎಲ್ಲವೂ ಬಗೆಹರಿಸುವಂಥ ಸಮಸ್ಯೆ ಇದ್ದರೆ, ಸರ್ಕಾರ ಮಟ್ಟದಲ್ಲಿ ಆಗುವಂಥ ಕೆಲಸ ಇದ್ದರೆ, ಹಣ ಮೀಸಲಾಗಿದ್ದರೆ ಖಂಡಿತ ಅಂಥ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರು. ಕಳೆದ 15 ದಿನ ಹಿಂದೆ ಅವರು ಸತ್ಯಗರ ಭಾಗ, ಪಾಳ್ಯ ಹೋಬಳಿ ಆ ಭಾಗದಲ್ಲಿ ಮತ್ತು ಉತ್ತರೆ ಡ್ಯಾಮ್ ಪ್ರದೇಶದಲ್ಲಿ ಕಬಿನೆ ಕಾಲುವೆ ಸಂಬಂಧಪಟ್ಟಂಗೆ ನೀರಾವರಿ ಇಲಾಖೆ ಯೋಜನೆಗಳನ್ನು ಕೈಗೆತ್ತಿಕೊಂಡು ಪರಿಶೀಲನೆ ಮಾಡಿದರು. ಈಗ ಒಂದಷ್ಟು ಅದ್ರ ಹಿಂದೆ ರಸ್ತೆಗಳ ಬಗ್ಗೆ ಒಂದಷ್ಟು ಪರಿಶೀಲನೆ ಮಾಡಿದರು, ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದರು, ಅದಕ್ಕೆ ಎಸ್ಟಿಮೇಟ್ ಮಾಡಿದರು. ಗಡಿ ಪ್ರದೇಶ ಹೂಗ್ಯ, ಜಲ್ಲಿಪಾಳ್ಯ, ಮಾಕನಪಾಳ್ಯ, ನಾಲ್ ರೋಡು, ಗರಿಗೆಕಂಡಿ ರಸ್ತೆಯನ್ನು ಪರಿಶೀಲನೆ ಮಾಡಿದರು. ಈಗ ಸಣ್ಣ ನೀರಾವರಿ ಇಲಾಖೆಯದಂತೂ ಸಂಪೂರ್ಣ ಭಾರಿ ಸಮಸ್ಯೆಗಳಿದೆ ಅಂತ ಕಾಣುತ್ತದೆ. ಚೆಕ್ ಡ್ಯಾಮ್ಗಳು ಇನ್ನೂ ಬಹಳಷ್ಟು ಇದೆ, ಸಣ್ಣ ಪುಟ್ಟ ಕೆರೆಗಳು ದುರಸ್ತಿಗಳಾಗಬೇಕು, ಅಲ್ಲಲ್ಲಿ ಡ್ಯಾಮ್ಗಳು ನಿರ್ಮಾಣ ಆಗಬೇಕು ಮತ್ತು ಕೆಲವು ಕಡೆ ನೀರು ಸಂಗ್ರಹ ಆಗಬೇಕು ಮತ್ತು ಪ್ರಾಣಿಗಳಿಗೂ ಅನುಕೂಲ ಆಗಬೇಕು, ಪ್ರಮುಖವಾಗಿ ರೈತರಿಗೆ ಅನುಕೂಲ ಆಗಬೇಕು, ಅಂತರ್ಜಲ ಹೆಚ್ಚಬೇಕು ಅನ್ನೋದು ಶಾಸಕ MR Manjunath ಅವರ ಸ್ಪಷ್ಟವಾದ ಉದ್ದೇಶ ಇತ್ತು. ಊಟ ತಿಂಡಿ ಜಾಗ ಎಲ್ಲವನ್ನು ಲೆಕ್ಕಿಸದೆ ಬೆಳಗ್ಗೆಯಿಂದ ಸತತವಾಗಿ ಅವರು ಕ್ಷೇತ್ರದಲ್ಲಿ ಪ್ರವಾಸ ಮಾಡಿದ್ರು. ಹನೂರು ತಾಲೂಕಿನ ಬಹುತೇಕ ಕ್ಷೇತ್ರ ವ್ಯಾಪ್ತಿಯಲ್ಲಿ, ರಾಮಾಪುರ ಹೋಬಳಿಯಲ್ಲಿ, ಮಾರ್ಟಳ್ಳಿ ಭಾಗದಲ್ಲಿ, ಹೂಗ್ಯ ಪಂಚಾಯಿತಿಯಲ್ಲಿ, ಮಿಣತ್ತೊಳ್ಳ ಸೇರಿದಂತೆ ಈ ಕಡೆ ಎಲ್ಲ ಪ್ರದೇಶಗಳನ್ನು, ಕಿರಪತಿ ಪ್ರದೇಶಗಳಾಗ್ಬೋದು, ಎಲ್ಲವನ್ನು ಖುದ್ದಾಗಿ ಪರಿಶೀಲನೆ ಮಾಡಿದ್ರು. ಮತ್ತು ಅದೇ ಸಂದರ್ಭದಲ್ಲಿ ರಸ್ತೆಗಳ ಬಗ್ಗೆ ಮತ್ತು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ದಾರೆ. ಮತ್ತು ಕೆಲವು ಕಡೆ ಬ್ರಿಡ್ಜ್ಗಳಾಗಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ದಾರೆ.
ಮತ್ತೊಂದು ವಿಶೇಷತೆಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಯುಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಒಮ್ಮೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮ ಇಷ್ಟವಾದ ಮಾಹಿತಿಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.